ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ನಾನು ಆ, ಸುರತ್ಕಲ್ ನಾಗೇಂದ್ರ ಭಾರದ್ವಾಜ ಅಂತ ಹೇಳುವಂತ ಆ, ವ್ಯಕ್ತಿ, ಅದರ ವೃತ್ತಿಯಲ್ಲಿ ಜ್ಯೋತಿಷ್ಯರು. ಹಾಗೆ ಆ, ನಮ್ಮ ಸುರತ್ಕಲ್ ಭಾಗದಲ್ಲಿ ಕೆಲವು ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸ್ತಾ ಬರುವಂಥವ್ರು. ಹಾಗೆ ವಿಶೇಷವಾಗಿ ಆ, ಇಲ್ಲಿನ ಈ ಕಾರಡ್ಕ ತರವಾಡು ಅಥವಾ ಕಾರಡ್ಕ ಬೂಡು ಅಥವಾ ಕಾರಡ್ಕ ಅರಮನೆ ಅಂತ ನಾವೇನು ಕರೀತಾ ಇದ್ದೇವೋ, ಇದು ಬಲ್ಲಾಳರ ಪೂರ್ವದ ಇತಿಹಾಸಕ್ಕೆ ಸಂಬಂಧಪಟ್ಟಂತ ಒಂದು ವಿಶೇಷವಾದಂಥ ಸ್ಥಳ ಆಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಅವಿಭಾಜಿತ ದ- ಆ, ದಕ್ಷಿಣ ಕನ್ನಡ ಅಥವಾ ಅವಿಭಾಜಿತ ದಕ್ಷಿಣ ಕನ್ನಡ ಅಂತ ಏನ್ ನಾವು ಕರಿತೇವೆ, ಅಂದ್ರೆ ಕಾಸರಗೋಡು, ಆ, ನಮ್ಮ ಈಗಿನ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ, ಈ ಜಿಲ್ಲೆಗಳೆಲ್ಲ ಈ ಬಲ್ಲಾಳರ ಇತಿಹಾಸಗಳನ್ನು ನೋಡ್ತಾ ಹೋದ್ರೆ ನಮಗೆ ಪೂರ್ವದಲ್ಲಿ ತುಂಬಾ ಇತಿಹಾಸಗಳು ಸಿಗ್ತದೆ. ಯಾಕಂತ ಹೇಳಿದ್ರೆ ಅದು ಇವತ್ತಿನ ದಿನದಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ಈ ಬಲ್ಲಾಳರ ವಂಶ ಕ್ಷಯಗಳಾಗಿ ಅಂತ ಹೇಳಿದ್ರೆ ವಂಶನಾಶಗಳಾಗಿ ಅವತ್ತು ಪರಕೀಯರ ದಾಳಿಯಿಂದಾಗಿ ಈ ಬಲ್ಲಾಳರು ಸುರುವಿಗೆ ನಮ್ಮ ಈ ಹಿಂದುತ್ವದ ರಕ್ಷಣೆಗೋಸ್ಕರವಾಗಿ ಎದೆ ಕೊಟ್ಟು ನಿಂತವರು ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ. ಹಾಗೆ ಈ ಎದೆ ಕೊಟ್ಟು ನಿಂತ ಬಲ್ಲಾಳರ ವರ್ಗದವರು ಆ ಹಿಂದುತ್ವದ ರಕ್ಷಣೆ ಮಾಡಿ ಧಾರ್ಮಿಕ ರಕ್ಷಣೆ, ಧರ್ಮವನ್ನು ರಕ್ಷಣೆ ಮಾಡ್ತಾ ದೊಡ್ಡ ಬಲಿದಾನವನ್ನು ಕೊಟ್ಟಿದ್ದಾರೆ. ಯಾ ಏನಂತ ಹೇಳಿದ್ರೆ ಆ ಬಲಿದಾನ ಕೊಟ್ಟಂತ ಈ ಬಲ್ಲಾಳ ವರ್ಗದವರೆಲ್ಲ ಇವತ್ತಿನ ದಿನದಲ್ಲಿ ತುಂಬಾ ಅಲ್ಪ ಆ, ಸಂಖ್ಯೆಗೆ ಇಳಿದು ಕೆಲವೇ ಕುಟುಂಬಗಳು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಯಾಕಂತ ಹೇಳಿದ್ರೆ ಆವತ್ತಿನ ದಿನದಲ್ಲಿ ಆದಂತಹ ಆ ಒಂದು ಘಟನೆಗಳು, ಆ ದಕ್ಷಿಣ ಕನ್ನಡಕ್ಕೆ ಟಿಪ್ಪು ಸುಲ್ತಾನ ಸಮಯದಲ್ಲಿ ದಾಳಿಗಾದ ದಾಳಿ ಆದಾಗ ಅದನ್ನು ಸುರುವಿಗೆ ಎದುರಿಸಿದ್ದೇ ಬಲ್ಲಾಳ ವರ್ಗದವರು. ಯಾಕಂತ ಹೇಳಿದ್ರೆ ಇಲ್ಲಿನ ಸಣ್ಣ ಮಟ್ಟದ ಮಾಂಡಲಿಕರಾಗಿದ್ದುಕೊಂಡು ಕುಂಬ್ಳೆ ಸೀಮೆ, ಹಾಗೆ ವಿಟ್ಲ ಸೀಮೆ, ಹಾಗೆ ಆ, ನಮ್ಮ ಪಂಚ ಸೀಮೆನೆಲ್ಲ ಆಳ್ತಿದ್ದಂತ ಬಲ್ಲಾಳರವ್ರಿಗೆ ಇದನ್ನು ಎದುರಿಸಬೇಕಾದಂತ ಪರಿಸ್ಥಿತಿ ಬಂತು. ಆಗ ಧರ್ಮಕ್ಕೋಸ್ಕರವಾಗಿ ಅಥವಾ ಆ ರಾಜ್ಯಕ್ಕೋಸ್ಕರವಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಪ್ರಾಣಾರ್ಪಣೆ ಮಾಡಿದಂತ ಒಂದು ಒಳ್ಳೆಯ ಆ, ಸಂಸ್ಕಾರಯುತವಾದಂತಹ ಒಂದು ಆ, ವರ್ಗ ಯಾವುದು ಅಂತ ಕೇಳಿದ್ರೆ ಅದು ಬಲ್ಲಾಳ ವರ್ಗ. ಹಾಗಿರುವಾಗ ಅಂತ ನಾಶ ಆದಂತ ಬಲ್ಲಾಳ ವರ್ಗದವರ ಪುನರುಜ್ಜೀವನಗಳು ಅಂದ್ರೆ ಅವರವರ ಆ ಅರಮನೆ ಹಾಗೆ ವಿಶೇಷವಾದಂತಹ ಬೂಡುಗಳು ಇವತ್ತಿನ ದಿನದಲ್ಲಿ ಪುನಃ ಜೀರ್ಣೋದ್ಧಾರ ಕಾಣ್ತಿರೋದು ಅಂತ ಹೇಳಿದ್ರೆ ಅದೊಂದು ಅತ್ಯಂತ ಆ, ಖುಷಿ ಕೊಡುವಂತ ವಿಷಯ. ಯಾಕಂತ ಹೇಳಿದ್ರೆ ಸಮಾಜವನ್ನು ಎಂಟುನೂರು ವರ್ಷದ ಕಾಲ ಮುನ್ನಡೆಸಿದಂತ, ಎಂಟುನೂರ ಸಾವಿರ ವರ್ಷದನು ಹಿಂದಿಂದ ಈ ತುಳುನಾಡನ್ನು ಮುನ್ನಡೆಸಿದಂತ ಒಂದು ವಿಭಾಗಗಳು ಅಥವಾ ಸಮಾಜವನ್ನು ಮುನ್ನಡೆಸಿದಂತಹ ಒಂದು ವ್ಯಕ್ತಿಗಳು ಈ ಬಲ್ಲಾಳ ಸಮಾಜ. ಆ ಬಲ್ಲಾಳ ಸಮಾಜದವರು ಇವತ್ತಿನ ದಿನದಲ್ಲಿ ಪುನಃ ತಮ್ಮ ನೆಲೆಯೆಲ್ಲ ಕಂಡುಕೊಂಡು ಕಷ್ಟಪಟ್ಟು ಪುನಃ ವಾಪಸ್ ಆ ವ್ಯವಸ್ಥೆಗಳನ್ನು ರೂಢಿಸಿಕೊಂಡು ಈಗ ಸಮಾಜದಲ್ಲಿ ಪುನಃ ಅದು ತಲೆ ಎತ್ತುವಂತ ಸಮಯ ಬಂದಿದೆ. ಹಾಗೆ ಆ, ಕುಡ್ಡೆಮೆ ಅರಮನೆ ಆಗ್ಲಿ ಅಥವಾ ಈ ಕಾರಡ್ಕದ ಅರಮನೆ ಆಗ್ಲಿ, ವಿಟ್ಲ ಅರಮನೆ ಆಗ್ಲಿ, ಇದೆಲ್ಲ ಪುನಃ ಜೀರ್ಣೋದ್ಧಾರವಾಗಿ ಅವರವರು ಪೂರ್ವಕಾಲದಲ್ಲಿ ಆರಾಧನೆ ಮಾಡಿಕೊಂಡು ಬಂದಂತಹ ದೈವ ದೇವರುಗಳನ್ನು ಪ್ರತಿಷ್ಠೆ ಮಾಡಿಕೊಂಡು ಅದರಲ್ಲಿ ಸುಖವನ್ನು, ಶಾಂತಿಯನ್ನು, ಸಮಾಜಕ್ಕೆ ಸೌಖ್ಯವನ್ನು ಕಾಣ್ತಾ ಇದ್ದಾರೆ. ಇದಕ್ಕೆ ನನ್ನ ತುಂಬು ಹೃದಯದ ಅಭಿನಂದನೆಗಳು. ಇಲ್ಲಿ ಈ ಬಲ್ಲಾಳ ಸಮಾಜದವರಿಗೆ ನನ್ನ ಪೂರ್ಣ ಆ, ಸಹಮತ. ಯಾಕಂತ ಹೇಳಿದ್ರೆ ಇದು ಆಗ್ಬೇಕಾದದ್ದು. ಇದು ಇವತ್ತಿನಿಂದ ಇಲ್ಲಿ ಕಾರಡ್ಕ ಅರಮನೆಯ ಈ ಒಂದು ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಬಂದು ನನಗೆ ಒಂದು ಬ- ಬಂದು ನೀವು ಒಂದು ಇದಕ್ಕೆ ಸೇರ್ಬೇಕು ಅಂತ ಹೇಳುವಾಗ ಅತ್ಯಂತ ಖುಷಿಯಿಂದ ನಾನು ಬಂದಿದ್ದೇನೆ. ಯಾಕಂತ ಹೇಳಿದ್ರೆ ಈ ಸಮಾಜ ಇನ್ನೂ ಮೇಲೆ ಬರಬೇಕು. ಇಡೀ ನಮ್ಮ ಈ ದಕ್ಷಿಣ ಕನ್ನಡವನ್ನು, ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಪೂರ್ವಕಾಲದಲ್ಲಿ ಮುನ್ನಡೆಸಿದಂತಹ ಒಂದು ಸಮಾಜ. ಹಾಗಿರುವಾಗ ಇನ್ನು ಮುಂದೆಯೂ ಈ ಸಮಾಜದ, ಈ ಬಲ್ಲಾಳ ಸಮಾಜದವರು ಈ ಸಮಾಜದ ಈಗಿನ ಆ, ನೂ- ನೂತನವಾದಂತಹ ನಮ್ಮ ಜಿಲ್ಲೆ ಏನುಂಟ ಆ, ಅವರನ್ನೆಲ್ಲ ಮುನ್ನಡೆಸಿಕೊಂಡು ಹೋಗಿ ಆ, ಜನನಾಯಕರಾಗಿ ಮೇಲೆ ಬರಲಿ, ಈಗ ಆ, ಇಡೀ ಬಲ್ಲಾಳ ಸಮಾಜ ಎದ್ದು ನಿಲ್ಲಿ ಅಂತ ನನ್ನ ಕಳಕಳಿಯ ಪ್ರಾರ್ಥನೆ. ಹಾಗೆ ಆರಾಧನೆ ಮಾಡುವಂತ ತಾಯಿ ಮೂಕಾಂಬಿಕೆಯಲ್ಲಿ ಅವರಿಗೋಸ್ಕರವಾಗಿ ನನ್ನ ವಿಶೇಷವಾದಂಥ ಪ್ರಾರ್ಥನೆ ಇರ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.